ನಮಸ್ಕಾರ ಎಲ್ರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತಿನ ಸ್ಪೆಷಲ್ ಊಟ ನಿಮಗೆ ಕರ್ಜಿಕಾಯಿ ಹಾಕಿದ್ದೆ, ಒಂದು ಪೋಸ್ಟ್ ಹಾಕಿದ್ದೀನಿ. ವಿಡಿಯೋ ಲಾಂಗ್ ಆಗುತ್ತೆ ಅಂತ ಎರಡು ಭಾಗ ಮಾಡ್ತಾಯಿದ್ದೀನಿ. ಪುಂಡಿ ಪಲ್ಯ ಮುಂಚೆ ನಾನು ಮುಂಚಿನ ವಿಡಿಯೋದಲ್ಲಿ ಪುಂಡಿ ಪಲ್ಯ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿದ್ದೆ. ಇವಾಗ ಪುಂಡಿ ಪಲ್ಯದಿಂದ ಸಾರು ಬೇಳೆ, ತೊಗರಿ ಬೇಳೆ ಹಾಕಿ ಮಾಡೋ ಸಾರು ಹೇಗೆ ಅಂತ ಹೇಳ್ತಾ ಇದ್ದೀನಿ. ನಾವು ಇದಕ್ಕೆ ಸ್ಪೆಷಲ್ಲಾಗಿ ಜೋಳದ ರೊಟ್ಟಿನೇ ಟೇಸ್ಟ್ ಆಗಿರುತ್ತೆ ಇದು, ಕರ್ಜಿಕಾಯಿಗಾಗಲಿ ಪುಂಡಿ ಪಲ್ಯಕ್ಕಾಗಲಿ. ಹಾಗಾಗಿ ರೊಟ್ಟಿ ಮಾಡಿದ್ದೀವಿ ಇವತ್ತು. ರೊಟ್ಟಿ, ಪುಂಡಿ ಪಲ್ಯ ಮತ್ತು ಕರ್ಜಿಕಾಯಿ, ಅಗಸಿ ಹಿಂಡಿ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ಹಾಗಾಗಿ ನಿಮಗೆ ಫುಲ್ ವಿಡಿಯೋನ ನೋಡಿ ನಿಮಗೆ ಅದು ಹೆಂಗೆ ಮಾಡಬೇಕು ಅಂತ ನಿಮ್ಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ರೊಟ್ಟಿ ಮಾಡ್ತಾಯಿದ್ದೀವಿ. ರೊಟ್ಟಿ ಅದ್ರ ಜೊತೆಗೆ ನಿಮಗೆ ಕಾಂಬಿನೇಷನ್ ಬೇಕಲ್ವ, ಹಾಗಾಗಿ ರೊಟ್ಟಿ ಮಾಡ್ಕೊಂಡಿದ್ದೀವಿ. ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯ ಊಟ ಇದು, ಉತ್ತರ ಕರ್ನಾಟಕದ ಊಟ. ಜೋಳದ ರೊಟ್ಟಿ, ಪುಂಡಿ ಪಲ್ಯ, ಕರ್ಜಿಕಾಯಿ ಇವೆಲ್ಲ ಕೆಮಿಕಲ್ ಇಲ್ದೇ ಬೆಳೆಯೋದು ಇದು ಕರ್ಜಿಕಾಯಿ ಅಂತ ಹೇಳಿದ್ದೀನಿ ನೋಡಿ. ಪುಂಡಿ ಪಲ್ಯ ಕೂಡ ಬಹಳಷ್ಟು ಒಳ್ಳೆಯದಿದು. ಇದರಲ್ಲಿ ಎರಡೂ ತರಕಾರಿಯಲ್ಲಿ ಫೈಬರು, ಕ್ಯಾಲ್ಶಿಯಂ ತುಂಬ ಇರುತ್ತೆ. ಇದು ವಿತೌಟ್ ಕೆಮಿಕಲ್ ಬೆಳೆಯೋದು ಇದು. ಅಂದರೆ ಹೊಲದಲ್ಲಿ ತಂದಿತ್ತು ಇದು ಕರ್ಜಿಕಾಯಿ ಮತ್ತು ಪುಂಡಿ ಪಲ್ಯ ಹೊಲದಿಂದ ತಂದಿರೋದು, ಫ್ರೆಶ್ಶಾಗಿ ಮಾಡಿದ್ದೀವಿ. ನಿಮಗೆ ಎಲ್ಲಿಯಾದರೂ ಸಿಕ್ಕರೆ ಮಾಡಿ ತೊಗೊಂಡು, ಕರ್ಜಿಕಾಯಿ ಅಂತೂ ಸ್ಪೆಷಲಾಗಿ ಮಾಡಿ ನೋಡಿ. ರೊಟ್ಟಿ ರೆಡಿಯಾಗಿದೆ ಈಗ. ಪುಂಡಿ ಪಲ್ಯ ಅದು ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಪುಂಡಿ ಪಲ್ಯನ ಮುಂಚೆ ಎಲ್ಲ ಬಿಡಿಸ್ಕೋಬೇಕು ಅದನ್ನು. ಅಂದರೆ ಅವರೆಲ್ಲ ಕ್ಲೀನಾಗಿ ಬಿಡಿಸ್ಕೊಟ್ಟೆ ಕಳಿಸಿದ್ದಾರೆ ಊರಿಂದ, ಹಾಗಾಗಿ ಅದು ತೊಳಿಬೇಕಷ್ಟೇ ಇವಾಗ. ಇದು ಕರ್ಜಿಕಾಯಿ ರೊಟ್ಟಿ. ಪುಂಡಿ ಪಲ್ಯನ ಕ್ಲೀನಾಗಿ ತೊಳ್ಕೊಬೇಕು. ಪುಂಡಿ ಪಲ್ಯದಲ್ಲಿ ಎರಡು ಪ್ರಕಾರ ಇರ್ತವೆ, ಒಂದು ಕೆಂಪು ಕಡ್ಡಿ, ಒಂದು ಹಸಿರು ಕಡ್ಡಿ. ನಿಮಗೆ ಚಟ್ನಿ ಮಾಡಿ ತೋರಿಸಿದ್ದು ಕೆಂಪು ಕಡ್ಡಿ ಅದು, ಇದು ಹಸಿರು ಕಡ್ಡಿ. ಹಸಿರು ಕಡ್ಡಿಯಲ್ಲಿ ಹುಳಿ ಜಾಸ್ತಿ ಇರಲ್ಲ, ಕೆಂಪು ಕಡ್ಡಿಯಲ್ಲಿ ಹುಳಿ ಜಾಸ್ತಿ ಇರುತ್ತೆ. ಹಾಗಾಗಿ ಹಸಿರು ಕಡ್ಡಿಯಿಂದ ನಾವು ಅದು ಒಂಥರ ಚಟ್ನಿ ನಿಮಗೆ ಮಾಡಿ ತೋರಿಸ್ತೇನೆ. ಅದು ಹುರಿದು ಮಾಡಬೇಕು, ಅದು ಕೂಡ ಹೇಳ್ತೇನೆ ನಿಮಗೆ. ಇದು ಪಲ್ಯನ ತೊಳ್ಕೊಬೇಕು ನೀಟಾಗಿ. ತೊಳ್ಕೊಂಡು ಒಂದು ಕುಕ್ಕರಲ್ಲಿ ಕುದಿಸ್ಕೋಬೇಕು.
ನೋಡಿ, ಚೆನ್ನಾಗಿ ತುಳಿಬೇಕಿದು. ಮಣ್ಣೆಲ್ಲ ಇರುತ್ತಲ್ಲ, ಹಾಗಾಗಿ ಅದೆಲ್ಲ ಹೋಗಬೇಕು. ಇದು ಎರಡು ಟೈಪ್ ಎಲೆ ಇರ್ತವೆ ನೋಡಿ, ಈ ಟೈಪ್ ಕೂಡ ಎಲೆ ಇರ್ತವೆ, ರೌಂಡಾಗಿಯೂ ಇರ್ತವೆ. ಒಂದು ಕುಕ್ಕರ್ನಲ್ಲಿ ನೀರು ಹಾಕ್ಕೊಂಡಿದ್ದೀನಿ ನಾನು. ಅಂದರೆ ಒಂದು ಬಟ್ಲ ಬೇಳೆ ತೊಗೊಂಡಿದ್ದೀನಲ್ಲ, ಹಾಗಾಗಿ 3 ಗ್ಲಾಸ್ ನೀರು ಹಾಕ್ಕೋಬೇಕು. ಅಂದರೆ ಕುಕ್ಕರ್ನಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಆಗಬಾರ್ದು, ಹಾಗಾಗಿ 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. 3 ಗ್ಲಾಸ್ ನೀರಿಗೆ ಫಸ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೋಬೇಕು. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೇಕು. ಜಾಸ್ತಿ ಖಾರ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ನಾವು ಸಾಧಾರಣವಾಗಿ ತಿಂತೀವಿ, ಅಂದರೆ ಜಾಸ್ತಿನೂ ಅಲ್ಲ ಕಮ್ಮಿನೂ ಅಲ್ಲ. ಹಾಗಾಗಿ ಒಂದು 8-10 ತೊಗೊಂಡಿದ್ದೀನಿ. ಒಂದು ಬಟ್ಲು ತೊಗರಿಬೇಳೆ ಕುಕ್ಕರಲ್ಲಿ ಇಡಬೇಕಾದ್ರೆ ಇದು ಹಾಕ್ಕೊಂಡು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಜೀರಿಗೆ ಅದು ಟೇಸ್ಟ್ ಬರುತ್ತೆ, ಹಾಗಾಗಿ ಜೀರಿಗೆ, ಶೇಂಗಾ ಕೂಡ ಹಾಕೋತಾರೆ. ನಾನು ಶೇಂಗಾ ಹಾಕಿಲ್ಲ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಪುಂಡಿ ಪಲ್ಯ ತೊಳೆದದ್ದು ಗೊಂಗುರು ಸೊಪ್ಪು ಅಂತಾರೆ ಬೆಂಗಳೂರು ಕಡೆ, ಹಂಗಾಗಿ ಗೊಂಗುರು ಸೊಪ್ಪು ನಮ್ಮ ಕಡೆ ಪುಂಡಿ ಪಲ್ಯ ಅಂತಾರೆ. ಪುಂಡಿ ಪಲ್ಯನ ನೀಟಾಗಿ ತೊಳೆದು ಕುಕ್ಕರ್ಗೆ ಹಾಕೋಬೇಕು. ಇಷ್ಟು ಸಾಕು. ಇಷ್ಟು ಹಾಕ್ಕೊಂಡು ಮುಚ್ಚಳನ ಮುಚ್ಚಿ ಒಂದು 3 ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಅದು ಕಡ್ಡಿ, ಹಸಿರು ಕಡ್ಡಿ ಅಂತ ನಿಮ್ಗೆ ಹೇಳಿದ್ನಲ್ಲ, ಹಾಗಾಗಿ ತೋರ್ಸೋಣ ಅಂತ ಎಲ್ಲ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಗ್ಯಾಸ್ ಆನ್ ಮಾಡಿಡ್ತೀನಿ. 3 ವಿಸಿಲ್ ಕೂಗಿದರೆ ಸಾಕು. ಅಂದರೆ ಇದು ಪುಂಡಿ ಪಲ್ಯ ಹುಳಿ ಇರುತ್ತಲ್ಲ, ಹಾಗಾಗಿ ಅದು ಬೇಗ ಕುದಿಯಲ್ಲ, ಅದಕ್ಕೆ 3 ವಿಸಿಲ್ ಮಾಡಿದ್ದು. ನೋಡಿ, ಇವಾಗೆಲ್ಲ ಬೆಂದಿದೆ, ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಕೆಲವೊಂದು ಸೊಪ್ಪು ಸರಿ ಇರಲ್ಲ, ಇದು ಹೊಲದಲ್ಲಿ ಇರೋ ಸೊಪ್ಪು, ಹಾಗಾಗಿ ತುಂಬ ಚೆನ್ನಾಗಿದೆ. ನಾವು ಬೇಳೆ ಮುದ್ದೆ ಅಂತೇವೆ, ಕಟ್ಟಿಗೆಯಿಂದಾದರೂ ಮಾಡ್ಬೋದು, ಈ ಥರ ಸ್ಟೀಲ್ ಸಿಗುತ್ತಲ್ಲ ಸ್ಮ್ಯಾಶ್ ಮಾಡೋದು, ಅದರಿಂದ ಆದ್ರೂ ಇದು ಸ್ಮ್ಯಾಶ್ ಮಾಡ್ಬೋದು, ತಿರುவோದು. ನಾನು ಕಟ್ಟಿಗೆ ಗೊಡ್ನಿಯಿಂದನೇ ತಿರುವ್ತಾ ಇದ್ದೀನಿ, ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ತಿರುವಿದರೆ ಸಣ್ಣಗೆ ಚೆಂದಾಗುತ್ತೆ ಅದು.
ಲಾಸ್ಟಲ್ಲಿ ಸಾಲ್ಟ್ ಹಾಕ್ಕೋಬೇಕು, ರುಚಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು. ಕುಕ್ಕರಲ್ಲಿ ಸಾಲ್ಟ್ ಹಾಕ್ಕೊಂಬಿಟ್ರೆ ಅದು ಬೇಗ ಬೇಯಲ್ಲ. ಹಾಗಾಗಿ ಎಲ್ಲ ರೆಡಿ ಆದ ನಂತರ, ಕುಕ್ಕರ್ ಸೀಟಿ ಆದ ನಂತರನೇ ಇದು ಸಾಲ್ಟ್ ಹಾಕ್ಕೋಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಇದು ನೋಡಿ, ಇದು ಅಗಸಿ ಹಿಂಡಿ. ಅಗಸಿ ಅಂದರೆ ಅಗಸಿಗೆ ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರೆ. ಅದು ಅಗಸಿ ಬಹಳಷ್ಟು ಒಳ್ಳೆಯದು ಇದು ಹೆಲ್ತಿಗೆ. ಇದರ ಚಟ್ನಿ ಅಂದರೆ ಇದು ಫ್ಲ್ಯಾಕ್ಸ್ ಸೀಡ್ಸ್ನ ಹುರ್ಕೋಬೇಕು. ಹುರ್ಕೊಂಡು ಬೆಳ್ಳುಳ್ಳಿ, ಖಾರ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ನೋಡಿ, ಎಲ್ಲ ರೆಡಿಯಾಗಿದೆ. ತಟ್ಟೆ ಕೂಡ ರೆಡಿಯಾಗಿದೆ ಊಟ ಮಾಡೋಕ್ಕೆ. Thank you so much ಎಲ್ರಿಗೂ.
ಎದ್ದಾಳಮ್ಮ, ಎದ್ದಾಳ ಫಾಸ್ಟ್.
ಧನ್ಯವಾದಗಳು ವಾಚಿಂಗ್.
ಅಮ್ಮರಿಗೆ ಬುತ್ತಿ ರೊಟ್ಟಿ ಯಾರು ಕೊಡ್ತಾರ ಆಕಿಗೆ?
ಅವರಪ್ಪ.
ಅವರಪ್ಪ ಕೊಡಕ್ ಬರ್ತಾರಂತ.
Kena di
ತಗೋರಪ್ಪ. ಹಾಂ.
Happy birthday.
ಇದು ಜೊತೆ ತಿನ್ನು ಬಾರ, ಅಜ್ಜಿ ಜೊತೆ ತಿನ್ನೋಣ. ಚಪಾತಿ ಏ, ರೊಟ್ಟಿ ಮತ್ತು ಪಲ್ಯ ತಿನ್ಬೇಕು. ರೊಟ್ಟಿ ಮಾಡಿ, ಚಪಾತಿ ಮಾಡಿಲ್ಲಮ್ಮ. ಅದ್ರ ಮೇಲೆ ರೊಟ್ಟಿ ಮಾಡಿದ್ದು. ಹಾಂ.